ನಮಸ್ಕಾರ ವೀಕ್ಷಕರೇ, ನಮಗೆ ಯಾರಿಗಾದರೂ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಾವು ಮೊದಲು ಕರೆ ಮಾಡುವುದು 112ಗೆ. ಇಂತಹ ತುರ್ತು ಸಂದರ್ಭದಲ್ಲಿ ಈ ನಂಬರ್ಗೆ ಕರೆ ಮಾಡಿ, ನೀವಿದ್ದಲ್ಲಿಗೆ ನಾವು ಬರುತ್ತೇವೆ ಅಂತ ಪೊಲೀಸರು ಹೇಳುತ್ತಾರೆ. ಪೊಲೀಸರ ಮೇಲೆ ಒಂದು ಸಾಮಾನ್ಯ ಆರೋಪವಿತ್ತು, ಪೊಲೀಸರು ಬರುವುದು ಎಲ್ಲ ಮುಗಿದ ಮೇಲೆ ಅಂತ. ಇಂತಹದ್ದೇ ಘಟನೆ ಮೊನ್ನೆ 3 ದಿನಗಳ ಹಿಂದೆ ಕೆ ನಾರಾಯಣಪುರ ವ್ಯಾಪ್ತಿಯಲ್ಲಿ ಹಿಂದಿವಾಲಗಳು ಕನ್ನಡಿಗರ ಮೇಲೆ ಹಲ್ಲೆಯನ್ನು ಮಾಡಲು ಮುಂದಾಗಿರುತ್ತಾರೆ. ಇಂತಹ ತುರ್ತು ಸಂದರ್ಭದಲ್ಲಿ ನೆರವಿಗೆ ಬರಲು 112 ಸಹಾಯವಾಣಿಗೆ ಕರೆ ಮಾಡಿದಾಗ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡದೆ ಸಂಪಿಗೆಯಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿ ಸುಮಾರು ಅರ್ಧ ಗಂಟೆಯ ನಂತರ ಅಲ್ಲಿಗೆ ಬರುತ್ತಾರೆ. ರಾಜ್ಯ ರಾಜಧಾನಿಯ ಬೆಂಗಳೂರಿನ ಈ ಪೊಲೀಸ್ ಪಡೆಯ ನೆರವು ತಡವಾಗುತ್ತಿದೆ. ದಯವಿಟ್ಟು 112 ಸಹಾಯವಾಣಿಯವರು ಸ್ಥಳೀಯ ವ್ಯಾಪ್ತಿಯ ಪೊಲೀಸರಿಗೆ ಮಾಹಿತಿ ರವಾನಿಸಿದರೆ ಆದಷ್ಟು ಬೇಗ ಇಂತಹ ಸಮಸ್ಯೆಗಳು ಬಗೆಹರಿಯುತ್ತವೆ.
It has three components. One is public support answering point, which is a nodal center for receiving the call and dispatching the inputs to the end units. Second are district control center, which will cater the need of the people after getting a information from the public support answering point. The third or the end component is ERU, Emergency Response Unit. These are nothing but the mobile vehicle which will reach to the spot and address the issue of taking.
ನಮಸ್ತೆ, 112, ತಮ್ಗೆ ಹೇಗೆ ಸಹಾಯ ಮಾಡಲಿ? ಓಕೆ ಮ್ಯಾಮ್, ಆದಷ್ಟು ಬೇಗ ಪೊಲೀಸರನ್ನ ಕಳಿಸ್ಕೊಡ್ತೀವಿ. ಬಂದು ಕಾಲ್ ಮಾಡ್ತಾರೆ. ಅಡ್ರೆಸ್ ಕನ್ಫರ್ಮ್ ಮಾಡಿ ಮ್ಯಾಮ್.
Emergency Response Support System is a national mission. It is a vision of the Union of India to create a single helpline number for the people of this country in case of their emergencies. This mission has also been accepted by the state government of Karnataka.
ಎಲ್ಲಿ ಗಲಾಟೆ ಇಲ್ಲಿ?
ಇಲ್ಲೇ ಇದು ಇಲ್ಲಿ ಬಿದ್ದಿದ್ದವನು.
ಓ, ನೀವಾ?
ಹಾಂ
ಇಲ್ಲಿ ಬಿದ್ದಿದ್ನ? ಏನಾಗಿತ್ತು ಅವನಿಗೆ?
ಸಾರ್, ಅವ್ರು ಯಾರೋ ಅಸ್ಸಾಂದವರು, ಯಾರೋ ಹಿಂದಿದವರು, ಅವರು ಅಲ್ಲಿ ಬಂದು ಬಿದ್ದ. ನಾವೇನು ಮಾಡಿದ್ವಿ, ಹೋದ್ರೆ ಹೋಗಲಿ ಅಂತ ತೆಗೆದು ಅಲ್ಲಿ ನಿಲ್ಲಿಸಿದ್ವಿ ಅವನ್ನ.
ಹಾಂ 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 ಹಾಂ
ನೋಡಪ್ಪ, ಇಲ್ಲಿ ಟೈಟ್ ಆಗ್ಬಿಟ್ಟಿದ್ಯಾ, ತಗೊಂಡು ಹೋಗ್ಬೇಡ ವೆಹಿಕಲ್ಲು, ಗಾಡೀಲಿ ಸೈಡಲ್ಲಿ ಹಾಕು ಅಂತ ಹೇಳಿದ್ವಿ.
ಹಾಂ ಹಾಂ ಕುಡ್ದಿದ್ದಾನೆ ಅವನು.
ಟೈಟ್ ಇಬ್ಬರೂ 3 ಸಲ ಫೋನ್ ಮಾಡಿದ್ವಿ 112ಗೆ, ಬರ್ತಾವ್ರೆ ಬರ್ತಾವ್ರೆ
ಹಾಂ ಹಾಂ
ನಿಮ್ಮ ಬೀಟವ್ರು ಬಂದರು, ನೋಡಿದ್ರು, ಇದು ನಮಗೆ ಬರಲ್ಲ, ಹೊಯ್ಸಳ ಬರ್ತದೆ ಅಂತ ಅವ್ರು ಹೋದರು.
ಅಂದಿದ್ದು. ನೋಡಿದ್ರು, ಬರೋದ್ರು, ಹೋಗಿದ್ರು.
ಇಲ್ಲ, ಹೊಯ್ಸಳಕ್ಕೆ ಬಂದ್ರೆ ಅವ್ರು ಹೊಯ್ಸಳಕ್ಕೆ ಹೋಗೋರು.
ಅಲ್ಲ ಸರ್, ಇನ್ನೊಂದೇನಂದರೆ ಇಷ್ಟು
ಬಟ್ ಅವನ್ದು ಏನಾಗಿತ್ತು? ಹೊಡೆದ್ನ? ಗಲಾಟೆ ಮಾಡ್ಕೊಂಡಿದ್ರ ಒಬ್ರಿಗೊಬ್ರು?
ಸರ್, ಒಂದು 20 ಜನ ಬಂದಿದ್ರು ಅವರು. ಇವಾಗ ನೋಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ ನಮ್ಮ ಮಾಧ್ಯಮದಲ್ಲೇ. 20 ಜನ ಬಂದಿದ್ರು ಅವ್ರು, ರೌಡಿಗಳ ಥರ ಬಂದ್ಬಿಟ್ಟು ಹೇಳ್ತಾವ್ರೆ, ಹಾಂ ಯಾಕೆ ಏನಾಗೋಯ್ತು ನಿಮ್ಗೇನು ಗುದ್ದಿದ್ದಾನ, ಬಿದ್ದೋಗ್ಲಿ ಬಿಡು, ಅದು ಹಿಂದಿ ಮಾತಾಡು, ಕನ್ನಡದಲ್ಲಿ ಮಾತಾಡಬೇಡ ಅಂತಾಳೆ ಅವಳು ಯಾರೋ ಬಂದು.
ಹಾಂ ಹಾಂ ಹೌದು, ಅವರು ಅಯ್ಯೋ, ಆ ಜನರದು ನಾವೇ ತಾನೇ.
ಪಬ್ಲಿಕಲ್ಲಿ ಹಿಂಗಾಗಿದೆ, 112 ಕಾಲ್ ಮಾಡಿದ್ರೆ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಬರ್ಬೋದು. ಇನ್ನು ಸರ್ ನಮಗೇನು ಕೊತ್ನೂರು ಲಿಮಿಟ್ ಲೆಕ್ಕ, ಇವ್ರು 112 ಅವರು ಕರೆಕ್ಟಾಗಿ ಮಾಹಿತಿ ಕೊಡಬೇಕು.
ನಮ್ಮ ಲಿಮಿಟ್ಸ್ ಇಲ್ಲಿಂದ ಅಲ್ಲಿ ಯಾವುದು ಅಲ್ಲಿವರೆಗೂ ಇದೆ. ಹತ್ತದ ಹಂಗಲ್ಲ ಹಂಗಲ್ಲ. ಹ್ಞೂ, ಹತ್ರ ಇರೋರಿಗೆ ಹಾಕ್ಬೇಕಲ್ವಾ?
ಈಗ ಸತ್ತೋಗಿದ್ರೆ ಒಂದು 20 ಜನ ಬಂದು ನಮ್ಮನ್ನ ಹೊಡೆದಾಕಿದ್ರೆ ಯಾವ ಸಾಹೇಬ್ರೆ, 112 ಕಾಲ್ ಮಾಡಿದ್ರೆ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಬರ್ಬೋದು.
ಬಿಡ್ತೀವಿ KP ಹಾಕ್ಮೇಲೆ 5 ಮಿನಿಟ್ಸ್ ನಿಯರ್ ಬೈ.
ಇವರು ಹಾಂ
ಅವ್ರೇನು ಮಾಡ್ತಾರೆ ಗೊತ್ತೇನಣ್ಣ? ನಿಯರ್ ಬೈ ಹೊಯ್ಸಳ ಆಗ್ತಿಲ್ಲ. ನಾ ಇರೋದು ಹಜ್ಜು ಭವನು, ಅಲ್ಲಿಂದ ಬರೋ ಹೊತ್ತಿಗೆ ಇಲ್ಲಿವರೆಗೂ ಆಯ್ತು.
ಮತ್ತು ಹೆಂಗೆ ಅವರು ಈ ಥರ
15 ನಿಮಿಷ ಆಗೋಯ್ತು.
ಏನು ಈ ಸರೌಂಡಿಂಗಲ್ಲಿ ಯಾವ ಹೊಯ್ಸಳಗಳಿಲ್ವಾ?
ಸರ್ ಸೀರಿಯಸ್ ಆಗಿ ಹೇಳ್ತೀವಿ.
ಹಾಂ, ಹತ್ರ ಇರೋವಾಗ ಹಾಕ್ಬೇಕಲ್ಲ.
ಮೊನ್ನೆನೂ ಒಂದು ಕೇಸ್ ಕೊಟ್ಟೆ, ಅದು ಅಷ್ಟೇ, ಅರ್ಧ ಗಂಟೆಗೆ ಬಂದವ್ರೆ ಅಂದಮೇಲೆ ಏನು ಪ್ರಯೋಜನ?
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.